ಅನಿವಾರ್ಯತೆ ಇವತ್ತು ಕೋ ಇನ್ಸಿಡೆಂಟ್ ಆಗಿ ಒಂದೇ ಸಮಯಕ್ಕೆ ಎರಡು ಕಾರ್ಯಕ್ರಮ ಜೋಡಣೆ ಆಗಿದೆ. ಈ ಕಾರ್ಯಕ್ರಮ ಬೇರೆ ತಾರೀಕಿಗೆ ನಾವು ಹಾಕೊಂಡಿದ್ದೀವಿ, ಆದರೆ ವಿಧಾನಸಭೆ ಅಧಿವೇಶನ ನಮ್ಮದು 15ಕ್ಕೆ ಇರೋದರಿಂದ ಅದನ್ನು ಪ್ರಿಫರ್ ಮಾಡ್ಕೊಳ್ಳೋ ದಿನಾಚರಣೆ, ಅನೇಕ ಮಹಾನುಭಾವಗಳ ದಿನಾಚರಣೆಗಳೇನಿರ್ತಾವಲ್ಲ, ಅದರ ಉದ್ದೇಶನೇ ಅದೊಂದು ಚಿಂತನೆ ಚಾವಡಿಯಾಗಿಟ್ಕೊಂಡು ನಾವು ಕಾರ್ಯಗಳನ್ನು ಮಾಡ್ತಕ್ಕಂಥ. ಮತ್ತು ಪತ್ರಕರ್ತರ ದಿನಾಚರಣೆ ಅಂತಂದರೆ ಅವರ ಕಷ್ಟ ಕಾರ್ಪಣ್ಯಗಳನ್ನು, ಅವರು ಎದುರಿಸ್ತಕ್ಕಂಥ ಸವಾಲುಗಳನ್ನು, ದಿನನಿತ್ಯ ಅವರಿಗೆ ಆಗ್ತಕ್ಕಂಥ ತೊಂದರೆಗಳನ್ನು, ಅನೇಕ ವಿಚಾರಗಳನ್ನು ಒಂದು ಚರ್ಚೆಯಾಗಿ ಅದರದ ಒಂದು ಭಾವನೆಗಳನ್ನು ನಾವೆಲ್ಲ ಹಂಚಿಕೊಂಡು ಮುಂದಿನ ದಿನಮಾನದಲ್ಲಿ ಅದನ್ನು ಸರಿದೂಗಿಸ್ಲಿಕ್ಕೆ ಏನು ಮಾಡಬೇಕು ಅಂತಕ್ಕಂಥ ಒಂದು ಪರಿಹಾರವನ್ನು ಕಂಡುಕೊಳ್ಳಿಕ್ಕೂ ಕೂಡ ಅದೊಂದು ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ. ಹೇಳಿದರು ನಮ್ಮ ಹಿರಿಯ ಪತ್ರಕರ್ತ ಇಟ್ನಾಳ್ ಮಠ ಅವರು, ಒಬ್ಬೊಬ್ಬ ಪತ್ರಕರ್ತ ಒಂದೊಂದು ಸಂದರ್ಭದಲ್ಲಿ ಏನು ಬೇಕಾದ್ರೂ ಒಂದೊಂದು ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಇದೆ. ರಿಪೇರಿ ಬ್ಯಾರೇಜ್ ಒಂದು ಉದಾಹರಣೆಯನ್ನು ಕೊಟ್ಟರು. ಆಮೇಲೆ ಇನ್ನೊಬ್ಬರು ಪ್ರಾಸ್ತಾವಿಕ ಮಾತಾಡುವಾಗ ಪತ್ರಕರ್ತರಿಗೆ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಏನಿರ್ತಾವ ಅಂತಕ್ಕಂಥ ನಮ್ಮ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿಯವರ ಪತ್ರಿಕಾ ಸಲಹೆಗಾರರಾಗಿರ್ತಕ್ಕಂಥವ್ರು ನಾನು ಭಾಳ ಸ್ನೇಹಿತರು, ಭಾಳ ಕಷ್ಟದಿಂದ ಜೀವನವನ್ನು ನಡೆಸ್ತಕ್ಕಂಥವ್ರು. ಬಹುಶಃ ಅವ್ರನ್ನ ಭಾಳಷ್ಟು ಜನ ಪತ್ರಕರ್ತರು ನಾವು ನೋಡ್ತೀವಿ. ಅದು ನೋಡಲಿಕ್ಕೆ ದೂರಿನ ಗುಡ್ಡ ನುಲಿಗೆ ಅನ್ನೋ ಹಂಗೆ ಇರ್ತದೆ. ಭಾಳಷ್ಟು ಪ್ರಾಮಾಣಿಕ ಪತ್ರಕರ್ತರು ಇದ್ದಾರೆ, ನಾನು ಅದನ್ನು ಒಪ್ತೀನಿ.
ವಿಷಯ ಅಲ್ಲ ಇದು. ಪತ್ರಿಕಾ ರಂಗ, ಪತ್ರಿಕಾ ಮಾಧ್ಯಮದ ಪಾತ್ರ ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ದೊಡ್ಡ ಕ್ರಾಂತಿ ಆಗಬೇಕಾದ್ರೆ, ಇಡೀ ಜಗತ್ತಿನಲ್ಲಿ ಯಾವುದೇ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ, ಇಡೀ ಜಗತ್ತಿನಲ್ಲಿ ಯಾವುದೇ ದೇಶದಲ್ಲಿ ಪರಿವರ್ತನೆ ಬದಲಾವಣೆಗಳಾಗಬೇಕಾದ್ರೆ ಅದು ಲೇಖನಗಳ ಮುಖಾಂತರ, ವಿಚಾರಗಳ ಮುಖಾಂತರ, ಆ ಲೇಖನಗಳು ವಿಚಾರಗಳು ಮಾಧ್ಯಮದ ಮುಖಾಂತರ ಬರಬೇಕಾದ್ರೆ ಅದು ಪತ್ರಿಕೆ. ಮೊದಲು ಒಂದು ಕಾಲ ಇತ್ತು ರಾಜ ಮಹಾರಾಜರ ಕಾಲದಲ್ಲಿ, ಏನೋ ಒಂದು ಸಂದೇಶವನ್ನು ಮಹತ್ವಪೂರ್ಣ ಆದೇಶವನ್ನು ತಿಳಿಸ್ಬೇಕಾದ್ರೆ ಅದು ಕುದುರೆ ಮೇಲೆ ಹೋಗ್ತಿದ್ರು, ಡಂಗುರದ ಮುಖಾಂತರ ಡಂಗುರ ಹೊಡೆದು ಆ ಸುದ್ದಿಯನ್ನು ಮುಟ್ಟಿಸ್ತಿದ್ರು. ಅದರ ನಂತರ ಸಾವಕಾಶ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ನಮ್ಮ ಭಾರತ ದೇಶದಲ್ಲಿ ಸಹಿತ ನಾವೆಂದೂ ಮಹಾತ್ಮ ಗಾಂಧೀಜಿಯವರನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮರೆಯುವುದಿಲ್ಲ. ಅದೇ ರೀತಿ ಮಾಧ್ಯಮದ ಏನು ಒಂದು ಆಗಿನ ಕಾಲದ ಒಂದು ಈ ಮಾಧ್ಯಮದ ಪಾತ್ರ, ಅವರ ಸೇವೆ, ಅವರ ತ್ಯಾಗ, ಅವರ ಶ್ರಮ ಈ ದೇಶ ಎಂದು ಮರೆಯುವುದಿಲ್ಲ. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಏನೋ ಒಂದು ಹೋರಾಟ, ನಿರಂತರವಾದ ಹೋರಾಟ ಆಯಿತು. ಅದಕ್ಕೆ ನಿಜವಾದ ಒಂದು ಶಕ್ತಿ ಬಲ ಸಿಕ್ಕಿದ್ದು ಆ ಸಂದೇಶ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದರೆ ಅದು ಪತ್ರಿಕಾ ಮಾಧ್ಯಮ ಮಾಡಿತು ಅನ್ನುವಂಥದ್ದು ಮಾತನ್ನು ಇವತ್ತು ನಾವು ನೆನಪಿಡಬೇಕಾಗ್ತದೆ.